ಹೋಗಬೇಕು ಬಂದಂಗು ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಂಬುರುತ್ತ. ಎರಡು ಮಕ್ಕಳಿಗೆ ಎದೆಗೆ ಹತ್ತುಗೊಂದು ಕೊಟ್ಟಳ ತುಟಿಗೆ ಮೊತ್ತ.
ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ. ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ. ಸುತ್ತಾರ ದಾರಿ ಅವ ಪಾತಾರ ದಾರಿ ನಾ ಹೋಗ್ಬೇಕು ಬಂದಂಗ
ಹೊತ್ತ,
ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಮರೋತ.
ಜಗ್ಗದು.
ಎರಡು ಮಕ್ಕಳ ಎದಿಗೆ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಏ ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗುತ್ತ. ಗುರು ಕೊಟ್ಟ ಕಿಲ್ಲಾರ ಒಂದೂನು ಉಳಿದಿಲ್ಲ ಇಲ್ಲೇ ಗಳವರು ಹೊತ್ತ. ಏ ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗುತ್ತ. ಗುರು ಕೊಟ್ಟ ಕಿಲ್ಲಾರ ಒಂದೂನು ಉಳಿದಿಲ್ಲ ಇಲ್ಲೇ ಗಳವರು ಹೊತ್ತ. ಏ ಹಳ್ಳಕ್ಕ ನೀರಿಲ್ಲ, ಮೈಸೂರ್ಕ ಮೇವಿಲ್ಲ, ಮಾಡುವುದು ಏನಂತ.
ಹಳ್ಳಕ್ಕ ನೀರಿಲ್ಲ, ಮೈಸೂರ್ಕ ಮೇವಿಲ್ಲ, ಮಾಡುವುದು ಏನಂತ.
ನೋವಿದ್ದ ನಾಡಿಗೆ ಮೈಸೂರ್ಕ ಹೋಗೋನು ಬಂದಿದ್ದು ಬರಲಂತ.
ನೋವಿದ್ದ ನಾಡಿಗೆ ಮೈಸೂರ್ಕ ಹೋಗೋನು ಬಂದಿದ್ದ ಬರಲಂತ.
ಅಣ್ಣ ತಮ್ಮರು ಅಡವ್ಯಾಗ ಮಾತಾಡಿ ಬಂದರ ಸಂಜೆ ಹೊತ್ತ, ಬಂದರ ಸಂಜೆ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳ್ತಾಳ ಅಂಬುರೋತ. ಎರಡು ಮಕ್ಕಳಿಗೆ ಎದಿ ಎದಿ ಹಚ್ಚಿ ಕೊಟ್ಟಳ ತುಟಿಗೆ ಮೊತ್ತ.
ಎದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ.
ನಿಲ್ಲವರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ. ಸುತ್ತಾರ ದಾರಿ ಯಾವ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮರೋತ. ಎರಡು ಮಕ್ಕಳನ್ನ ಎದಿಗೆ ಹತ್ತುಕೊಂಡು ಪಟ್ಟಾಳ ತುಟಿಗೆ ಮುತ್ತ.
ಏ ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗುತ್ತ, ಗುರು ಕೊಟ್ಟ ಕಿಲ್ಲಾರ ಒಂದೂನು ಉಳಿದಿಲ್ಲ ಇಲ್ಲೇ ಕಳರು ಹೊತ್ತ. ಹಳ್ಳಕ್ಕ ನೀರಿಲ್ಲ ಮೈಸೂರ್ಕ ಮೇವಿಲ್ಲ ಮಾಡೋದು
ಏನಂತ? ಹಳ್ಳಕ್ಕ ನೀರಿಲ್ಲ ಮೈಸೂರ್ಕ ಮೇವಿಲ್ಲ ಮಾಡೋದು ಏನಂತ?
ಮೇವಿದ್ದ ನಾಡಿಗೆ ಮೈಸೂರ್ಕ ಹೋಗೋನು ಬಂದಿತ್ತು
ಬರಲಂತ. ಮೇವಿದ್ದ ನಾಡಿಗೆ ಮೈಸೂರ್ಕ ಹೋಗೋನು ಬಂದಿದ್ದ ಬರಲಂತ.
ಅಣ್ಣ ತಮ್ಮರು ಕೂಡಿ ಅಡವ್ಯಾಗ ಮಾತಾಡಿ ಬಂದರ ಚಂಜಿ ಹೊತ್ತ, ಬಂದರ ಚಂಜಿ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಎತ್ತಿಯದಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಇದು ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಎಳ್ತಲ್ಲ ಭಗವಂತ. ಇದು ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಎಳ್ತಂದ ಭಗವಂತ. ಸೂತಾರ ದಾರಿ ಯಾವ ಪಾತಾರ ದಾರಿ ಯಾವ ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಮರೋತ. ಎರಡು ಮಕ್ಕಳಿಗೆ ಎದಿಗೆ ಹೈಕೊಂಡ ಒತ್ತಾಳ ತುಟಿಗೆ ಮೊತ್ತ.
ತುಕ್ಕಪ್ಪರಾಯ ಮಡದಿಗಿ ಹೇಳ್ತಾನ, ತುಕ್ಕಪ್ಪರಾಯ ಮಡದಿಗಿ ಹೇಳ್ತಾನ, ಕನಬಾಯಿನ ಕರಿಯಂತ. ನಾಳಿನ ದಿವಸ ನಗರ ಬಿಡುವುದದ ಮಾತ ಇರಲಿ ಗುಬುತ. ತುಕ್ಕಪ್ಪರಾಯ ಮಡದಿಗಿ ಹೇಳ್ತಾನ, ತುಕ್ಕಪ್ಪರಾಯ ಮಡದಿಗಿ ಹೇಳ್ತಾನ, ಕನಬಾಯಿನ ಕರಿಯಂತ. ನಾಳಿನ ದಿವಸ ನಗರ ಬಿಡುವುದದ ಮಾತ ಇರಲಿ ಬಿಗುತ್ತ.
ಹರಿಯಾಣದಾಗ ಹೈರಾಣ ಮಕ್ಕಳಿಗೆ ಬ್ಯಾಡಂತ.
ಹರಿಯಾಣದಾಗ ಹೈರಾಣದ ಮಕ್ಕಳಿಗೆ ಬ್ಯಾಡಂತ.
ಅಮೃತ ಬಾಯಿ ಮನೆಯಾಗ ಇರಲಿ ಮಕ್ಕಳಿಗೆ ನೋಡುತ್ತ.
ಅಮೃತ ಬಾಯಿ ಮನೆಯಾಗ ಇರಲಿ ಮಕ್ಕಳಿಗೆ ನೋಡುತ್ತ.
ಮಾಳಿಂಗರಾಯ ಅರ್ನಿದ್ದಿ ಒಳಗ ಕೇಳನ ಎಲ್ಲ ಮಾತ, ಕೇಳನ ಎಲ್ಲ ಮಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳ್ತಾಳ ಅಂಬರೋತ. ಎರಡು ಮಕ್ಕಳಿಗೆ ಎದಿ ಎದಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ನಿಲ್ಲವರು ಜಗದಾಗ ಯಾರಿಲ್ಲ ಹೇಳ್ತಂದ ಭಗವಂತ. ನಿಲ್ಲವರು ಜಗದಾಗ ಯಾರಿಲ್ಲ ಹೇಳ್ತಂದ ಭಗವಂತ. ಸುಧಾರ ದಾರಿ ಯಾವ ಪಾತಾಳ ದಾರಿ ಯಾವ ಹೋಗ್ಬೇಕು ಬಂದಂಗ ವಾತ, ಹೋಗ್ಬೇಕು ಬಂದಂಗ ವಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮರೋತ. ಎರಡು ಮಕ್ಕಳಿಗೆ ಎದೆಯಲ್ಲಿ ಹಚ್ಚಿ ಪಟ್ಟಾಳ ತುಟಿಗೆ ಮೊತ್ತ.
ಏ ಜಕ್ಕಪ್ಪ ಮಾಳಪ್ಪ ಮನಿಯಾಗ ಹಾಕಿ ಕೀಲಿ ಹಾಕ್ಯಾರ ಬೀಗತ್ತ. ಊರ ಮಂದಿ ಎಲ್ಲ ಆ ಊರ ಸಮೀಪ ನಾವು ಹೋಗಿ ಬರುವುತನ ಮಾತ ಇರಲಿ ಗುಪ್ತ. ಜಕ್ಕಪ್ಪ ಮಾಳಪ್ಪಗ ಮನಿಯಾಗ ಹಾಕಿ ಕೀಲಿ ಹಾಕ್ಯಾರ ಬಿಗುತ್ತ. ಊರ ಸೀಮಿ ನಾವು ದಾಟಿ ಹೋದ ಮ್ಯಾಲ ಮಕ್ಕಳಿಗೆ ಬಿಡುವಂತ. ದೊಡ್ಡ ಬಾಗಿಲ ತಗದ ಬಿಟ್ಟರು ಧೂಳ ಹಾರಿತ.
ದೊಡ್ಡಿಯವಾಗಿಲ್ಲ ತೆರದ ಮರ ಧೂಳ ಹಾರಿತ.
ದೊಡ್ಡೆಯ ಬಾಗಿಲ ತೆರೆದ ಬಿಟ್ಟರ ಹೊಟ್ಟೆ ಮೇವು ನೀರು ಹುಡುಕೋತ.
ದೊಡ್ಡಿಯ ಬಾಗಿಲ ತೆರದ ಬೇಡರ ಹೊಟ್ಟೆ ಮೇವ ನೀರ ಹುಡುಕುತ್ತ.
ನಮ್ಮ ಲಕ್ಷ್ಮಿ ಜಾನಪದ ಹಾಡತಮ್ಮ.
ಏನ್ ಹಾಡದ್ರಿಪ್ಪ ಲಕ್ಷ್ಮೀ ಜನಪದ?
ಯಾಕಂದ್ರ ತಳಗಿಟ್ರೆ ತೆಗೆದು ಚಲೋ ಆದಿತ್ತು.
ಒಂದ್ ಜರ ಕುಂಟ್ಯಾಡ್ಲಕಿತ್ತದ.
ಇಲ್ಲಿ ಹೆಂಗಾಗ್ಯದಪ್ಪ ಅಂದ್ರ ಹಗ್ಗ ಕಟ್ಟದಂಗ ಆಗ್ಯದ.
ಹೌದ್ ಹೌದು.
ಇರ್ಲಿ.
ನಮ್ಮ ಲಕ್ಷ್ಮಿ ಮಾತಾಡಿದ್ರು.
ಏನ್ ಮಾತಾಡಿದ್ರಿಪ್ಪ?
ಹಾಡಿನೊಳಗ.
ಏನ್ ಮಾತಾಡ್ಯಾರ?
ಹಾಡ ಹಾಡಿದ್ರು ಜಾನಪದ.
ಯಾವಾಗ ಹಾಡ್ಯಾರ?
ಇನ್ನ ಮುಂದೆ ಮಾತಾಡ್ತಾರ.
ಆಹಾ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಕಟ್ಟಿ ಬಡಿತಾರ.
ಕೊಟ್ಟ ಮನಿಯಾಗ ಹೋಗಿ ನೆಟ್ಟಗ ಮಾಡ ಸಂಸಾರ, ನೆಟ್ಟಗ ಮಾಡಕ್ಕೆ ಸಂಸಾರ ಯಾರು?
ಏನು ಭೂತಾಳಿ ಮಾಸ್ತರ್ನೋ?